ರಸ್ತೆ ಬದಿಯ ಅಂಗಡಿಗೆ ಶಿಫ್ಟ್ ಕಾರು ನುಗ್ಗಿದ್ದು ಅಪಘಾತದಲ್ಲಿ ಅಂಗಡಿಯಲ್ಲಿದ್ದ ಮಹಿಳೆಗೆ ಗಂಭೀರ ಗಾಯವಾಗಿದೆ. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಕಶೆಟ್ಟಿಪಲ್ಲಿ ಕ್ರಾಸ್ನಲ್ಲಿ ಒಂದು ಘಟನೆ ನಡೆದಿದ್ದು, ಅಪಘಾತದಲ್ಲಿ ಗಾಯಗೊಂಡ ಮಹಿಳೆಯನ್ನ ಮರಿಪಲ್ಲಿ ಗ್ರಾಮದ ನಾಗರತ್ನಮ್ಮ ಅಂತ ಗುರುತಿಸಲಾಗಿದ್ದು, ಕಡಪ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಒಂದು ಘಟನೆ ನಡೆದಿದೆ. ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ಕಾಫಿ, ಟೀ, ಟಿಫನ್, ತಿಂಡಿ ತಿನಿಸುಗಳನ್ನು ಇಟ್ಕೊಂಡಿದ್ದಂತಹ ಮಹಿಳೆ, ಈ ಮಹಿಳೆಯ ಅಂಗಡಿಗೆ ಚಾಲಕನ ನಿಯಂತ್ರಣ ತಪ್ಪಿ ಶಿಫ್ಟ್ ಕಾರು ನುಗ್ಗಿದೆ. ಅಪಘಾತದಲ್ಲಿ ಒಂದು ದ್ವಿಚಕ್ರ ವಾಹನ ಹಾಗೂ ಅಂಗಡಿ ಜಖಮಾಗಿದ್ದು, ಸ್ಥಳೀಯರ ಸಹಾಯದೊಂದಿಗೆ ಗಾಯಗೊಂಡಿದ್ದ ಮಹಿಳೆಯನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ಗೌನಿಪಲ್ಲಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಗಾಡಿ ಒಂದು ಗಾಡಿ ಒಂದು ಹೋಗಿದೆ. ಇಲ್ಲೇ ಮಾತ್ರ ಮಾಡ್ತಾರೆ, ಕಟ್ಕೊಂಡು ಎಲ್ಲಿ ಮಾಡೋದು ಮಾತ್ರ ಮಾಜರ್ ಎಲ್ಲಿ ಮಾಡೋದು? ಹಾ? ಸರ್? ಹಾ, ಇದೇ ಸರ್ ಮಾಜರ್ ಮಾಡಿ ಗಾಡಿ ಮಾಜರ್ ಮಾಡಿಲ್ಲ ಸರ್. ಅದೇನ್ ಸರ್ ತಾವು ಹಿಂಗೆ ಹೇಳ್ತೀರಿ? ಮಾಜರ್ ಇಲ್ಲೇ ಬರ್ತಾರೆ, ಇಲ್ಲೇ ಸರ್. ಯಾರೋ ಒಬ್ಬರು ಕಳ್ಸ್ಕೊಡ್ತಾರೆ, ಇಲ್ಲೇ ಫೋನ್ ಮಾಡಿದ್ರೆ ಇಲ್ಲೇ ಬರ್ತಾರೆ. ಹಾ.